ನಮಸ್ಕಾರ ಗೆಳೆಯರೆ, Stock Market Updates in Kannada YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ.
ಮೊದಲಿಗೆ ಡಿಸ್ಕ್ಲೇಮರ್ ಕೊಡಲಿಕ್ಕೆ ಇಷ್ಟಪಡ್ತಿದ್ದೇನೆ. ಇಲ್ಲಿ ಕವರ್ ಮಾಡುತ್ತಿರುವ ಶೇರನ್ನು ರೆಕಮೆಂಡ್ ಮಾಡುತ್ತಿಲ್ಲ, ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೋಬಹುದು. ಈ ವಿಡಿಯೋ ಕೇವಲ ಎಜುಕೇಷನಲ್ ಪರ್ಪಸ್ಗಾಗಿ ಮಾತ್ರ. ಇವತ್ತಿನ ಈ ವಿಡಿಯೋದಲ್ಲಿ ಟಾಟಾ ಮೋಟಾರ್ಸ್ ಲಿಮಿಟೆಡ್ ತನ್ನ Q3 ರಿಸಲ್ಟ್ಸ್ ಅನ್ನು ಅನೌನ್ಸ್ ಮಾಡಿದೆ. ಯಾವ ರೀತಿ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಟಾಟಾ ಮೋಟಾರ್ಸ್ ಇವತ್ತು ನಮ್ಮ ಮಾರುಕಟ್ಟೆ ಕ್ಲೋಸ್ ಆದಮೇಲೆ ತಮ್ಮ ಫೈನಾನ್ಷಿಯಲ್ ರಿಸಲ್ಟ್ಸ್ ಅನ್ನು ಅನೌನ್ಸ್ ಮಾಡಿದೆ. ಇಲ್ಲಿ ಟೈಮಿಂಗ್ಸ್ ನೋಡ್ಬೋದು, 4:26ಕ್ಕೆ ರಿಸಲ್ಟ್ಸ್ ಅನ್ನು ಅನೌನ್ಸ್ ಮಾಡಿದೆ. ನಾನೀಗ ಕಂಪನಿ NSE ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿರುವಂತಹ ಕನ್ಸಾಲಿಡೇಟೆಡ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅನ್ನು ಓಪನ್ ಮಾಡ್ತಿದ್ದೇನೆ. ಮೊದಲಿಗೆ ರೆವೆನ್ಯೂ ಫ್ರಮ್ ಆಪರೇಷನ್ಸ್ ಇನ್ಕಮ್ ಅನ್ನು ನೋಡೋದಾದ್ರೆ, ಇದು ಲಾಸ್ಟ್ ಕ್ವಾರ್ಟರ್ ಡಾಟಾ, ಇದು ಲಾಸ್ಟ್ ಇಯರ್ ಡಾಟಾ, ಇದು ಈ ಕ್ವಾರ್ಟರ್ನ ಡಾಟಾ ಇದೆ. ಇನ್ಕಮ್ ಲಾಸ್ಟ್ ಇಯರ್ 1,12,76,000 ಇತ್ತು.
1,12,076 ಕೋಟಿ ಇತ್ತು.
ಲಾಸ್ಟ್ ಕ್ವಾರ್ಟರ್ 1,03,016 ಕೋಟಿ ಇತ್ತು. ಈ ಕ್ವಾರ್ಟರ್ನಲ್ಲಿ ಕಂಪನಿ 1,15,365 ಕೋಟಿ ಇನ್ಕಮ್ ಅನ್ನು ಜನರೇಟ್ ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸ್ ನೋಡೋದಾದರೆ ಎಕ್ಸ್ಪೆನ್ಸ್ ನೋಡಬಹುದು. ಲಾಸ್ಟ್ ಇಯರ್ 1,04,494 ಕೋಟಿ ಖರ್ಚು ಮಾಡಿತ್ತು. ಲಾಸ್ಟ್ ಕ್ವಾರ್ಟರ್ನಲ್ಲಿ ಕಂಪನಿ 97,330 ಕೋಟಿ ಖರ್ಚು ಮಾಡಿತ್ತು. ಈ ಕ್ವಾರ್ಟರ್ನಲ್ಲಿ ಕಂಪನಿ 1,07,627 ಕೋಟಿ ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸ್ ಕಳೆದ್ರೆ PBT ಸಿಗುತ್ತೆ. ಲಾಸ್ಟ್ ಇಯರ್ 7,687 ಕ್ರೋರ್ಸ್ ಇತ್ತು. ಲಾಸ್ಟ್ ಕ್ವಾರ್ಟರ್ 5,767 ಕ್ರೋರ್ಸ್ ಇತ್ತು. ಈ ಕ್ವಾರ್ಟರ್ನಲ್ಲಿ 7,674 ಆಗಿದೆ. ಪ್ರಾಫಿಟ್ ಫಾರ್ the ಪೀರಿಯಡ್ಗೆ ನೋಡೋದಾದ್ರೆ ಲಾಸ್ಟ್ ಇಯರ್ 7,145 ಕ್ರೋರ್ಸ್ ಇತ್ತು. ಲಾಸ್ಟ್ ಕ್ವಾರ್ಟರ್ 3,450 ಇತ್ತು. ಈ ಕ್ವಾರ್ಟರ್ನಲ್ಲಿ ಕಂಪನಿ 5,578 ಕೋಟಿ ಪ್ರಾಫಿಟ್ ಅನ್ನು ಮಾಡಿದೆ. ಪ್ರಾಫಿಟ್ನಲ್ಲಿ ಇಯರ್ ಆನ್ ಇಯರ್ ಡೌನ್ ಇದೆ, ಬಟ್ ಕ್ವಾರ್ಟರ್ಲಿ ಒಳ್ಳೆಯ ಇಂಪ್ರೂವ್ಮೆಂಟ್ ಆಗಿದೆ. ನೋಡೋಣ ಈ ರಿಸಲ್ಟ್ಸ್ಗೆ ನಮ್ಮ ಸ್ಟಾಕ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ನಾಳೆ ಕಾದು ನೋಡೋಣ. ಟಾಟಾ ಮೋಟಾರ್ಸ್ 1 ಇಯರ್ ಪರ್ಫಾರ್ಮೆನ್ಸ್ ನೋಡ್ಬೋದು, -10% ತೋರಿಸ್ತಿದೆ. ಲಾಸ್ಟ್ 5 ಇಯರ್ಸ್ ನೋಡಿದ್ರೆ 358% ತೋರಿಸ್ತಾ ಇದೆ. 2.77 ಲಕ್ಷ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿದೆ. ನಾಳೆ ನಮ್ಮ ಸ್ಟಾಕ್ ಮಾರ್ಕೆಟ್ ಈ ರಿಸಲ್ಟ್ಸ್ಗೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ನಾಳೆ ಕಾದು ನೋಡೋಣ. ಎಸ್ಟಿಮೇಟ್ಸ್ನ ವಿಚಾರಕ್ಕೆ ಬಂದರೆ ಟಾಟಾ ಮೋಟಾರ್ ಎಸ್ಟಿಮೇಟ್ಸ್ ಅನ್ನು ಮಿಸ್ ಮಾಡಿದೆ ಅಂತಲೇ ಹೇಳ್ಬಹುದು. ಈ ರಿಸಲ್ಟ್ಸ್ಗೆ ನಮ್ಮ ಸ್ಟಾಕ್ ಮಾರ್ಕೆಟ್ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ನಾಳೆ ನಮಗೆ ಗೊತ್ತಾಗುತ್ತೆ. ಓಕೆ ಗೆಳೆಯರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್.